ಎಲ್ಲರಿಗೂ VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವಾಗ ನೋಡ್ರಿ, ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಸೋಸ್ಲಿತ್ತೀನಿ. ಈ ಮಳೆಗಾಲ ಅಲ್ರಿ, ಸೊಪ್ಪು ಅಂಕ್ರು ಭಾಳ ಹಿಂಗೆ ಹೊಲಸಾಗಿರ್ತಾವೆ. ಅಂದ್ರೆ ಕೆಲವೊಂದು ಸರಿ ಕ್ಲೀನ್ ಇರ್ತದೆ, ಅಂದ್ರೆ ಮಣ್ಣು ಗಿಣ್ಣು ಏನು ಇರಂಗಿಲ್ಲ. ಆದರೂ ಏನಂದ್ರೆ ಮಳೆ ನೀರಿಗೆಲ್ಲ ಸಿಕ್ಕಿರ್ತದಲ್ಲ, ಸೊ ಹಂಗಾಗಿ ಭಾಳ ನೀರು ನೀರು ಇರ್ತದೆ. ಅದು ಬೇರೆ ಬೇರೆ ಸೊಪ್ಪೆಲ್ಲ ಕೂಡಿಸ್ಬಿಟ್ಟಿರ್ತಾರೆ. ಪಾಪ ಅವ್ರಿಗೆ ಅನ್ನೋದು ತಪ್ಪೇ. ಈ ಮಳೆಗಾಲದೊಳಗೆ ಅಷ್ಟೆಲ್ಲ ತಂದು ಅದನ್ನು ಮಾರೋದಂದ್ರೆ ಪಾಪ ಅವ್ರ ಕಷ್ಟನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನೋಡ್ರಿ, ಈಗ ಮೆಂತ್ಯ ಸೊಪ್ಪೆಲ್ಲ ಸೋಸ್ಲಿತ್ತೀನಿ. ಇದನ್ನು ಸಾರಿಗೆ ಹಾಕಿ ಸಾರು ಮಾಡೋಣ ಅಂದ್ಕೊಂಡಿನಿ. ಹಂಗಾಗಿ ಕುಕ್ಕರ್ ಇಟ್ಟು ಬಂದಿದ್ದೆ. ಇವಾಗ ಸೊಪ್ಪು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊಪ್ಪು ಬರೋದು ಇಷ್ಟ, ಬಟ್ ಕಸ ನೋಡ್ರಿ ಎಷ್ಟಾಗ್ಯದ ನೋಡ್ರಿ. ಕರಿಬೇವು ಇತ್ತು, ಸ್ವಲ್ಪ ಕರಿಬೇವನ್ನು ತೆಗ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಟಿ ವಿ ನೋಡ್ತಾ ಇದ್ದೆ. ಎಷ್ಟು ಬೇಜಾರು ಅನ್ನಿಸ್ತದೆ ಅಂದ್ರೆ ಕೆಲವೊಮ್ಮೆ ದೇವರು ಕೂಡ ಎಷ್ಟು ಕ್ರೂರಿ ಆಗಿಬಿಡ್ತಾನಲ್ಲ ಅನ್ನಿಸ್ತದೆ. ಪಾಪ ಉಡುಪಿ ಒಳಗೆ ಇಬ್ಬರು ಗಂಡ ಹೆಂಡ್ತಿ ಮಲ್ಕೊಂಡಲ್ಲೇ ಇದಾದರು. ಅದೇನೋ ಬ್ಲಾಸ್ಟ್ ಆಯ್ತು, ಎ ಸಿ ಬ್ಲಾಸ್ಟ್ ಆಯ್ತು ಅಂತಾರೆ, ಇಲ್ಲ ಕರೆಂಟ್ ಸರ್ಕ್ಯೂಟ್ ಅದೇನೋ ಪ್ರಾಬ್ಲಮ್ ಆಗ್ಯದ ಅಂತಾರೆ, ಗೊತ್ತಿಲ್ಲ. ಬಟ್ ಎಷ್ಟು ಕೆಟ್ಟ ಅನ್ನಿಸ್ತದಲ್ಲ ಒಮ್ಮೊಮ್ಮೆ, ಎಷ್ಟು ಒಳ್ಳೆಯವ್ರಿಗೆ ಹೀಗೆಲ್ಲ ಆಗ್ತದೇನೋ ಅಂತ ಅನ್ನಿಸ್ತದೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಪಾಪ ಮಕ್ಕಳೆಲ್ಲ ಸಣ್ಣ ಅವ. ಆ ಮಕ್ಕಳು ನೋಡ್ರಿ, ಅವರೆಲ್ಲ ಪಾಪ ಹೊರಗೆ ಬಂದು ಬಚಾವಾಗ್ಯಾವು. ಅವರು ಸ್ವಲ್ಪ ಏನಾರು ಇದನ್ನ ಮಾಡಿದ್ರೆ ಹೊರಗೆ ಬರ್ತಿದ್ರು ಏನೋ, ನಾವು ಅಂತೀವಿ ಖರೆ, ಬಟ್ ಅವ್ರ ಪರಿಸ್ಥಿತಿ ಹೆಂಗಿತ್ತೋ ಏನೋ ಒಳಗೆ, ಅದೇ ಕೆಟ್ಟ ಅನ್ನಿಸ್ಲಿಕತ್ತಿತ್ತು ನೋಡ್ರಿ. ಈಗ ನೋಡ್ರಿ, ಮೆಂತ್ಯ ಸೊಪ್ಪೆಲ್ಲ ಎರಡು ಮೂರು ಸರಿ ನೀರಾಗ ತೊಳೆದೆ. ಭಾಳ ಹಿಂಗೆ ಒಮ್ಮೊಮ್ಮೆ ಮಣ್ಣು ಇರ್ತದೆ ಅನ್ನಲ್ರಿ, ಹಾಗಾಗಿ ಕೆಳಗೆಲ್ಲ ಸಣ್ಣ ಮಣ್ಣು ಬರ್ತದೆ. ಹಾಗಾಗಿ ಕ್ಲೀನ್ ಮಾಡಿದೆ. ಈಗ ಕಟ್ ಮಾಡ್ಕೊಳ್ಳಿ. ಅದೇ ಟಿ ವಿ ಜಿ ಚಾನಲ್ ಯಾವ್ದಾರು ನ್ಯೂಸ್ ಚಾನಲ್ ಹಾಕಿದ್ರೆ ಬರೀ ಇಂಥವೇ ಬರ್ತಿರ್ತಾವೆ. ಒಂದೊಂದು ಸರಿ ಪಾಪ ಇಷ್ಟಕ್ಕೆ ಬೇಜಾರು ಬರ್ತದಲ್ಲ ಮನಸ್ಸಿಗೆ. ನಿಜ ಅವ್ರದ್ದು ರೀಲ್ಸ್ ಎಲ್ಲ ನಾನು ನೋಡ್ತಿದ್ದೆ, ಎಷ್ಟು ಚಲೋ ಚಲೋ ರೀಲ್ಸ್ ಎಲ್ಲ ಮಾಡ್ತಿದ್ರು. ಅಂದರೆ ಸಮಾಜಕ್ಕೆ ಯೂಸ್ ಆಗೋಂಥದ್ದು, ಮಕ್ಳಿಗೆ ಯೂಸ್ ಆಗೋಂಥದ್ದು, ಈ ಥರದ್ದೆಲ್ಲ ಮೆಸೇಜ್ ಇರೋಂಥ ವಿಡಿಯೋಸ್ ಎಲ್ಲ ಹಾಕ್ತಿದ್ರು ಪಾಪ ಅವರು. ಭಾಳ ನಿಜ ಅವ್ರು ನೋಡಿ ನನಗೂ ಶಾಕ್ ಆಗ್ಬಿಡ್ತು, ಇವರಾ ಅಂಥೇಳಿ. ಎಷ್ಟು ವಿಧಿ ಆಟ ಹೆಂಗಿರ್ತದಂದ್ರೆ ಒಂದೊಂದು ಸರಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವಾಗ ಹೆಂಗಾಗಿ ಅಂದ್ರೆ ಲೈಫ್ ಸ್ಟೈಲ್ ಈಗಿದ್ದವ್ರು ಇನ್ನೊಂದು ತಾಸಿಗೆ ಇರ್ತಾರೋ ಇಲ್ಲೋ ಅನ್ನೋಂಗೆ ಆಗ್ಬಿಟ್ಟದ ನೋಡ್ರಿ. ಪಾಪ ಅಷ್ಟೆಲ್ಲ ಚಲೋ ಇದ್ದು ಎಲ್ಲ ಇದ್ದು ಹಿಂಗೆ ಸಡನ್ಲಿ ಈ ಥರ ಆಗ್ತದಂತ ಯಾರಿಗೂ ಗೊತ್ತಾಗೋದಿಲ್ಲ. ಭಾಳ ಒಂಥರ ಬೇಜಾರು ವಿಷಯ ಅನ್ನಿಸ್ತಿದ್ದು. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಕೊನೆಗೆ ಅಂದ್ಕೊಳ್ಳೋದು ನಾವೆಲ್ಲ ನಮ್ಮ ಹಣೆ ಬರ ಅಂದ್ಕೊಳ್ಳೋದು ಅಷ್ಟೇ. ಪಾಪ ಅವ್ರಿಗೆ ಒಂಚೂರು ಆ ಮಕ್ಕಳು ನೋಡಿದ್ರೆ ಎಷ್ಟು ಕರಳು ಚುರುಕು ಅಂತದಂದ್ರೆ ಅಷ್ಟು ಒಂಥರ ಕೆಟ್ಟ ಅಷ್ಟು ಕರಳು ಚುರುಕು ಅಂತದ ನೋಡ್ರಿ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ ನೋಡ್ರಿ, ಲೈಫ್ ಇಷ್ಟೇ ಅಂದ್ಕೊಳ್ಳೋದಷ್ಟೇ.
ಬರ್ರಿ ಇವಾಗ ಮಗಂದು ಸ್ಕೂಲಿಂದ ಇದನ್ನು ಮಾಡಿದ್ದೆ, ಪ್ರೊಜೆಕ್ಟ್ ವರ್ಕ್ ಕೊಟ್ಟಿದ್ರು, ರೋಮನ್ ನಂಬರ್ ಮಾಡೋದು. ಈ ಮ್ಯಾಚ್ ಸ್ಟಿಕ್ ಇರ್ತದಲ್ಲ ಅದನ್ನು ಮಾಡ್ಬೋದು, ಇಲ್ಲ ಐಸ್ ಕ್ರೀಮ್ ಇದು ಸ್ಟಿಕ್ ಸಿಗ್ತಾವಲ್ರಿ ಅದರಿಂದ ಮಾಡ್ಬೋದು ಅಂತೇನೋ ಹೇಳಿದ್ರು. ನಾವು ನೋಡ್ರಿ ಇವಾಗ ಮ್ಯಾಚ್ ಸ್ಟಿಕ್ಕಿಂದ ಸ್ಟಾರ್ಟ್ ಮಾಡೀವಿ ಈಗ. ಅಂದರೆ ಒನ್ ಟು ಫಿಫ್ಟಿ ಕೊಟ್ಟಾರ, ಒನ್ ಟು ಟ್ವೆಂಟಿ ಸ್ಟಿಕ್ ಅಂಟಿಸ್ಬೋದು, ಆಮೇಲೆ ಬೇಕಾದ್ರೆ ಬರ್ ಬರಿಬೋದು ನೀವು ಹಿಂಗೆ ಹೇಳಿದ್ರು. ನಾವು ಫುಲ್ ಎಲ್ಲ ಸ್ಟಿಕ್ಕೇ ಅಂಟಿಸ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಿ. ಇವಾಗ ಸ್ಟಾರ್ಟ್ ಮಾಡೀನಿ, ಮುಗಿದ ಮೇಲೆ ತೋರಿಸ್ತೀನಿ ನೋಡಿರಿ. ಇವಾಗ ಫೈನಲಿ ಇಷ್ಟ ಆಗ್ಯದ ನೋಡಿರಿ. ಎರಡು ದಿನ ತೊಗೊಂಡೆ ನಾನು ಇದನ್ನು. ಅಂದ್ರೆ ಅವನು ನನ್ನ ಮಗನೂ ನಾನು ಸೇರಿ ಮಾಡಿದ್ವಿ. ಕಲರ್ ಅವನು ಸ್ವಲ್ಪ ಸ್ವಲ್ಪ ಎಲ್ಲ ಕಲರ್ ಮಾಡ್ದೆ, ಇದನ್ನು ಮಾಡ್ದೆ. ಬಟ್ ಇಷ್ಟು ದೊಡ್ಡ ಚಾರ್ಟ್ ಒಳಗೆ ಮಕ್ಕಳಿಗೆ ನಾವು ಇದನ್ನು ನೀವೇ ಮಾಡಿರಿ ಅಂದ್ರೆ ಆಗೋದಿಲ್ಲ, ನಮ್ಮ ಹೆಲ್ಪು ಬೇಕಾಗ್ತದೆ.
ಪಿಂಕ್ ಇದ್ದಿದ್ದು ಪರ್ಪಲ್
ತರ್ಡ್ ಸ್ಟ್ಯಾಂಡರ್ಡ್ ಮಗ ನನ್ನ ಮಗ. ಸೊ ಹಾಗಾಗಿ ಹೆಲ್ಪ್ ನಾನು ಹೆಲ್ಪ್ ಮಾಡಿ ಅವನು ಹೆಲ್ಪ್ ಮಾಡಿ ಇಬ್ಬರು ಸೇರಿ ಮಾಡೀವಿ. ಫೈನಲಿ ಇಷ್ಟ ಆಗಿದೆ ನೋಡಿರಿ, ಫಿಫ್ಟಿವರೆಗೂ ಮಾಡಿದ್ವಿ.
ಕೈ ತೆಗಿ. Like and subscribe please.
ಅಂದರೆ ಒಂದು line stick Correct ಹಚ್ಚೋದು, ಇನ್ನೊಂದು ಲೈನಿಗೆ ಸ್ಟಿಕ್ಕನ್ನ ಕಟ್ ಮಾಡಿ ಮಾಡಿ ಹಚ್ಚೀನಿ ಎರಡು ಕಡೆ. ಸೊ ಅದ್ರ ಮೇಲೆ ಅಂಟಿಸಿದ್ರೆ ಕರೆಕ್ಟ್ ಕೂಡಂಗಿಲ್ಲ, ಮತ್ತು ಅವು ಗಮ್ ಅಂಟಿಸಿದ ಮೇಲೆ ಮತ್ತೆ ಬೀಳೋ ಚಾನ್ಸ್ ಇರ್ತಾವೆ.
ಹಣ್ಣು.
ಹಾಗಾಗಿ ಫುಲ್ ಎಲ್ಲ ಕಟ್ ಮಾಡಿ ಮಾಡಿ ಹಚ್ಚಿ ನೋಡಿರಿ. ನಿಮಗೆ ಹೆಂಗೆ ಅನಿಸ್ತಂತ ಹೇಳ್ರಿ ನನಗೆ. ಈಗ ನೋಡಿರಿ ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿದ್ನಲ್ಲ, ಈಗ ಬಂದು ನೋಡಿ ಕುಕ್ಕರಲ್ಲಿ ಐತಿ ನೋಡಿರಿ. ಈಗ ತೊಗರಿ ಬೇಳೆ ಹಾಕೀನಿ, ಅದನ್ನು ಸ್ವಚ್ಛಾಗಿ ತೊಳೆದು ಎರಡು ಮೂರು ಸರಿ ತೊಳೆದೀನಿ, ತೊಳೆದು ಹಾಕೀನಿ. ಈಗ ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು, ಒಂದು ಸಣ್ಣ ಟೊಮೆಟೊ ಎರಡು, ಆಮೇಲೆ ಒಂಚೂರು ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿ ನೋಡಿರಿ, ರುಚಿ ಚಲೋ ಬರ್ತದೆ. ನಾವು ಇದನ್ನು ಮುದ್ಪಲ್ಯ ಅಂತಲೂ ಗಟ್ಟಿಯಾಗಿ ಮಾಡ್ತೀವಿ. ನಾ ಇವತ್ತು ಗಟ್ಟಿಯಾಗಿ ಮಾಡ್ಲಿತ್ತಿಲ್ಲ, ಗಟ್ಟಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ರೆ ನಾವು ಮುದ್ಪಲ್ಯ ಅಂತೀವಿ ನಾವು ಈ ಕಡೆ ಉತ್ತರ ಕರ್ನಾಟಕ ಕಡೆ. ಈಗ ಸ್ವಲ್ಪ ಇದು ನೀರಾಗಿ ಮಾಡ್ಲತ್ತೀನಿ ಸಾರಂಗೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನೀವೆಲ್ಲರೂ ಹೆಂಗೆ ಮಾಡ್ತೀರಿ, ಯಾವ್ಯಾವ ಒಬ್ಬೊಬ್ಬರು ಒಂದೊಂದು ಥರ ಅಡ್ಗೆ ಮಾಡೋ ಮೆಥಡ್ ಇರ್ತಾವಲ್ಲ, ಹಾಗಾಗಿ ಈಗ ನೋಡಿರಿ ಎಲ್ಲ ಸೊಪ್ಪು ಮತ್ತು ಇದು ತೊಗರಿಬೇಳೆ, ಟೊಮೆಟೊ, ಶೇಂಗಾ ಹಾಕೀನಿ, ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿದೆ. ಈಗ ಎಲ್ಲನೂ ಮಿಕ್ಸ್ ಮಾಡ್ತೀನಿ ನೋಡಿ ಚೆಂದಾಗಿ. ಅಂದ್ರೆ ಚಲೋತ್ನಾಗಿ ಬೆಂದು ಬರ್ತದೆ, ಇಲ್ಲ ಅಂದ್ರೆ ಅಲ್ಲಲ್ಲೇ ಉಳಿತದದು. ಅದಕ್ಕೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಅದು ಚೆಂದಾಗಿ ಮಿಕ್ಸ್ ಮಾಡಿದೆ. ಎಣ್ಣೆ ಅದೆಲ್ಲ ಹಾಕಿ ಮುಚ್ಚಿಡ್ತೀನಿ ನೋಡಿರಿ. ಲಿಡ್ ಕ್ಲೋಸ್ ಮಾಡಿಟ್ಟಿನಿ. ಸಿಟಿ ಆಗಲಿ ಒಂದು ಮೂರು ನಾಲ್ಕು ಸಿಟಿ ಆಗಲಿ ಚಲೋತ್ನಾಗಿ ಅದು ಮೆತ್ತಗೆ ಆಗ್ಬೇಕು ನೋಡಿರಿ ಬ್ಯಾಳೆ ಪಾಯಿ ಸೊಪ್ಪು ಎಲ್ಲ. ಇವಾಗ ಅದಕ್ಕೆ ನಾನು ಖಾರ ಪುಡಿ ಹಾಕ್ಲಿತ್ತಿಲ್ಲ, ಹಸಿ ಮೆಣ್ಸಿನ್ಕಾಯಿ ಹಾಕ್ಲಿತ್ತೀನಿ ನೋಡಿರಿ. ಹಂಗೆ ಹಾಕಂಗಿಲ್ಲ ನಾವು ಹಸಿ ಮೆಣ್ಸಿನ್ಕಾಯಿ, ಸ್ವಲ್ಪ ಒಂದೆರಡು ಹನಿ ಎಣ್ಣೆ ಹಾಕಿ ಅದನ್ನು ಹುರ್ಕೋತೀವಿ, ಸ್ವಲ್ಪ ಫ್ರೈ ಮಾಡಿ ಹಾಕ್ತೀವಿ. ಈಗ ನೋಡಿರಿ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕೀನಿ. ಮೆಂತ್ಯ ಹಾಕೋದ್ರಿಂದ ಅದೊಂಥರ ರುಚಿ ಚಲೋ ಬರ್ತದೆ ನೋಡಿರಿ. ಯಾರು ಈ ಥರ ಟ್ರೈ ಮಾಡಿಲ್ಲ ಮಾಡಿ ನೋಡಿರಿ, ರುಚಿ ಒಂಥರ ಬೇರೆನೇ ಅನ್ನಿಸ್ತದೆ ನಿಮಗೆ.
ಈಗ ನೋಡ್ರಿ ಮೆಂತ್ಯ ಅಂತೂ ಇದು ಹಂಚು ಭಾಳ ಬಿಸಿ ಬೇರೆ ಇತ್ತು, ಇದಕ್ಕೆ ದಪ್ಪ ಹಂಚು ಬೇರೆ ಅಲ್ಲ ಇದು. ಸೊ ಹಂಗೆ ಹಾಕಿದ ತಕ್ಷಣ ಫುಲ್ ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಈಗ ನೋಡ್ರಿ ಹುರ್ಕೊಂಡು ತಕ್ಕೊಂಡೆ, ಅಷ್ಟರಲ್ಲೇ ಕುಕ್ಕರ್ ಆಯ್ತು ನೋಡ್ರಿ. ಬೇಳೆ ಚಲೋ ಬೆಂದದ ನೋಡ್ರಿ, ಹಿಂಗೆ ಆಗ್ಬೇಕು ಮೆತ್ತಗೆ. ಆಮೇಲೆ ಒಂದು ಸರಿ ಹಿಂಗೆ ಸೌಟಿಂದ ಚಲೋತ್ನಾಗ ಕೈ ಆಡಿಸ್ಬೇಕು. ಈ ಸ್ಮ್ಯಾಶ್ ಮಾಡ್ತೀವಲ್ಲ, ಅದು ಫುಲ್ ಸ್ಮ್ಯಾಶ್ ಹಿಂಗೆ ಮಾಡ್ಕೋಬೇಕು. ಆದ್ರೆ ಭಾಳ ಹಿಂಗೆ ಪೇಸ್ಟ್ ಗತ್ಲೆ ಅಲ್ಲ, ಈ ಥರ ಸ್ವಲ್ಪ ಬ್ಯಾಳೆ ಬ್ಯಾಳೆ ಇದ್ರೂ ನಡೀತದೆ, ಚಲೋ ಅನಿಸ್ತದೆ, ರುಚಿ ಕೊಡ್ತದೆ. ಈಗ ನೋಡ್ರಿ ಸೌಟಿಂದ ಚಲೋ ಕೈ ಆಡ್ಸ್ಕೊತೀನಿ ನಾನು. ಬಿಸಿ ಇದ್ದಾಗ ಹಿಂಗೆ ಭಾಳ ಪಟ ಪಟ ಹಿಂಗೆ ಕೈ ಆಡ್ಸ್ಕೊಂಬಿಟ್ರೆ ಭಾಳ ಮೆತ್ತಗೆ ಆಗ್ಬಿಡ್ತದೆ ರೀ. ನೀವು ಬ ಸ್ವಲ್ಪ ಆರಿದ ಮೇಲೆ ಮಾಡ್ಲಿಕ್ಕೆ ಹೋದ್ರೆ ಅದು ಮೆತ್ತಗೆ ಆಗಂಗಿಲ್ಲ. ಈಗ ನೋಡ್ರಿ ಒಗ್ಗರಣೆಗೆ ಇಟ್ಟೀನಿ, ಸಾಸ್ವೆ ಕರಿಬೇವು ಹಾಕಿದೆ, ಇಂಗು ಮತ್ತು ಈ ಡೈರೆಕ್ಟ್ ಬ್ಯಾಳೆ ಹಾಕಿದ್ರೆ ಒಂದೊಂದು ಸರಿ ತಳ ಹಿಡಿದು ಬಿಡ್ತದಲ್ರಿ ಸ್ಟೀಲಿನ ಪಾತ್ರೆ ಇದು. ಅದಕ್ಕೆ ನಾನು ಸ್ವಲ್ಪ ಪಟ್ಟ ಫಸ್ಟಿಗೆ ನೀರು ಹಾಕ್ಕೊಂಡೆ, ಆಮೇಲೆ ಬ್ಯಾಳೆ ಹಾಕೋಣ ಅಂತ. ಯಾಕಂದ್ರೆ ಸ್ಟೀಲಿನ ಪಾತ್ರೆ ಹ ಇಟ್ಟಿರ್ತೀವಲ್ಲ, ಒಮ್ಮೊಮ್ಮೆ ಒಗ್ಗರಣೆ ಹೊತ್ತೇ ಬಿಡ್ತದೆ, ಒಂದು ಕ್ಷಣದೊಳಗೆ ಹೊತ್ತು ಬಿಡ್ತದೆ. ಸೊ ಅದಕ್ಕೆ ಪಟ್ಟಂತ ನೀರು ಹಾಕಿದೆ, ಅದು ಸಾಸಿವೆ ಅದೆಲ್ಲ ಸಿಡಿದ ಮೇಲೆ. ನೀವು ಬೇಕಾದ್ರೆ ಬ್ಯಾಳಿನ ಡೈರೆಕ್ಟ್ ಹಾಕೋಬೋದು. ಅದು ಹೆಂಗಾಗ್ಬಿಡ್ತದೆ ಅಂದ್ರೆ ಡೈರೆಕ್ಟ್ ಬ್ಯಾಳೆ ಹಾಕಿದ ಕೂಡಲೇ ಎಲ್ಲ ಕಡೆ ಸಿಡಿಲಿಕ್ಕತ್ತು ಬಿಡ್ತದೆ, ಮತ್ತು ತಳನೂ ಹಿಡಿತದೆ, ಪಾತ್ರೆ ಎಲ್ಲ ಗಲೀಜು ಅನಿಸ್ಲಿಕ್ಕತ್ತು ಬಿಡ್ತದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಬ್ಯಾಳೆ ಹಾಕಿದೆ. ಈಗ ನೋಡಿರಿ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಇದನ್ನು ಮಾಡಿದ್ನಲ್ಲ, ಹುರ್ಕೊಂಡಿದ್ನಲ್ಲ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಒಂಥರ ಸ್ಪೈಸಿಯಾಗಿ ಚಲೋ ಇತ್ತು ನೋಡಿರಿ. ಈ ಮಳೆ ಬೇರೆ ಎಲ್ಲ ಕಡೆ ಮಳೆ ಶುರು ಆಗ್ಬಿಟ್ಟದ. ನಮ್ಮಲ್ಲಂತೂ ಮಳೆ ಒಂದು ತಿಂಗಳಾಯ್ತು ನೋಡ್ರಿ, ಇನ್ನೂ ಕಡಿಮೆ ಆಗಿಲ್ಲ. ಬಿಸಿ ಬಿಸಿದು ಈ ಥರ ಅನ್ನ ಮಾಡ್ಕೊಂಡು ಈ ಥರ ಸಾರು ಮಾಡ್ಕೊಂಡು ಊಟ ಮಾಡ್ರೆ ಮಸ್ತ್ ಇರ್ತದೆ ನೋಡ್ರಿ. ಅರ್ಶಿಣ ಪುಡಿ ಮತ್ತು ಮಸಾಲ ಪುಡಿ ಹಾಕೀನಿ. ಇದು ಹುಣ್ಸೆಹಣ್ಣು ರಸ. ಹುಣ್ಸೆಹಣ್ಣು ರಸ ಹಾಕಲೇಬೇಕಂದ್ರೆ ರುಚಿ ಇನ್ನೂ ಚಲೋ ಬರ್ತದೆ. ಮತ್ತು ಬೆಲ್ಲ ಒಂದು ಸ್ವಲ್ಪ ಚಲೋ ಹೊತ್ನ್ಯಾಗ ಕುದಿಬೇಕು ನೋಡ್ರಿ ಸಾರು. ಎಷ್ಟು ಚಲೋ ಕುದೀತದ ಅಷ್ಟು ಚಲೋ ರುಚಿ ಬರ್ತದೆ ನೋಡ್ರಿ. ನಾ ಹೇಳಿದ್ನೆಲ್ಲ, ಹಿಂಗೆ ನೀರು ಮಾಡಿದ್ರೆ ಸಾರು ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀವಿ, ಅವಾಗ ನಾವು ಅದಕ್ಕೆ ಮುದಿ ಪಲ್ಯ ಅಂತೀವಿ. ಬ್ಯಾಳಿ ಸೊಪ್ಪು ಎಲ್ಲ ಭಾಳ ಹಾಕಿ ಮಾಡ್ತೀವಿ, ಅದು ಗಟ್ಟಿಯಾಗಿ ಚಲೋ ಆಗ್ತದೆ. ಅದೊಂದು ಸರಿ ತೋರಿಸ್ತೀನಿ ನಿಮಗೆ. ಈ ಥರ ಸಾರಿಗೆಲ್ಲ ಸೊಪ್ಪು ಈ ಥರ ಹಾಕಿ ಮಾಡೋದ್ರಿಂದ ಮತ್ತು ಮಕ್ಳಿಗೂ ತಿನ್ನಿಸ್ಬೇಕಲ್ರಿ ಸೊಪ್ಪು ತರಕಾರಿ ಅದೆಲ್ಲ. ಹಿಂಗೆ ಮಾಡಿಟ್ಟು ಬಂದ ತಕ್ಷಣ, ಸ್ಕೂಲಿಂದ ಬಂದ ತಕ್ಷಣ ಇಲ್ಲ ರಾತ್ರಿಗೆ ಹಿಂಗೆ ಬಿಸಿ ಬಿಸಿ ಅನ್ನ ಸಾರು ಊಟ ಮಾಡಿಸಿದ್ರೆ ಮಸ್ತ್ ಇರ್ತದೆ ನೋಡ್ರಿ. ಸೊಪ್ಪು ತಿಂದಂಗೆ ಆಗ್ತದೆ, ಮಕ್ಳು ಹೆಲ್ದಿಯಾಗೂ ಇರ್ತದೆ ನೋಡಿರಿ. ಚಲೋ ಹೊತ್ನಾಗ ಹಿಂಗೆ ಬಾಯ್ಲ್ ಆಗ್ಬೇಕು ಸಾರಿದು. ಕೊನೆಗೆ ಈಗ ಕೊತ್ತಂಬರಿ ಸೊಪ್ಪು ಹಾಕಿದೆ.
ಟೇಸ್ಟ್ ಅಂಕ್ರ ಮಸ್ತಾಗಿತ್ತು ನೋಡ್ರಿ. ನಾ ಹೇಳಿದ್ನೆಲ್ಲ, ಮಳೆ ಶುರು ಬೆಳಿಗ್ಗೆಯಿಂದ ಕಂಟಿನ್ಯೂ ಇದ್ದೇ ಇರ್ತದೆ ನೋಡ್ರಿ. ಒಂದು ಹತ್ತು ನಿಮಿಷ ಹೋಗೋದು, ಹತ್ತು ನಿಮಿಷ ಬರೋದು, ಹತ್ತು ಹದಿನೈದು ನಿಮಿಷ ಹಿಂಗೆ ಇರ್ತದೆ ಮಳೆ. ಸೊ ಹಂಗೆ ಮಧ್ಯಾಹ್ನ ಹೊತ್ತು, ರಾತ್ರಿ ಹೊತ್ತು ಹಿಂಗೆ ಬಿಸಿದು ಮಾಡ್ಕೊಂಡು ತಿನ್ಲಿಕ್ಕೆ ಭಾಳ ಮಜಾ ಬರ್ತದೆ ನೋಡ್ರಿ. ಮಸ್ತ್ ಅನ್ನಿಸ್ತದೆ ಊಟ ಮಾಡೋಕ್ಕೆ.
ನೋಡಿರಿ, ರೆಡಿ ಆಯ್ತು. ಬಿಸಿ ಬಿಸಿ ಅನ್ನ, ತುಪ್ಪ, ಸಾರು ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತದೆ. ನೀವು ಮಾಡಿ ನೋಡಿರಿ, ಇಲ್ಲ ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಅದನ್ನಾರ ಪ್ಲೀಸ್ ಕಮೆಂಟ್ ಮಾಡಿರಿ ಪ್ಲೀ. ನಾನು ಕಾಯ್ತಿರ್ತೀನಿ ಯಾರಾದರೂ ಕಮೆಂಟ್ ಮಾಡ್ತಾರೇನೋ ಅಂದ್ಕೊಂಡು. ಸೊ ಹಂಗೆ ಕಮೆಂಟ್ ಮಾಡಿರಿ, ಹಂಗೆ ವಿಡಿಯೋನ ಶೇರ್ ಮಾಡಿರಿ. ಭಾಳ ಜನ ಹಂಗೆ ನೋಡ್ತಿರ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲ ಏನಾದರೂ ಹೇಳ್ಬೇಕು ಅನ್ಸಿದ್ರು ಕೂಡ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಬಾಯ್, ಟೇಕ್ ಕೇರ್.